ನಮಸ್ಕಾರ, ನಾನು ಶುಭಾ. ಇವತ್ತು ಕೆಲವೊಂದು kitchen tips ತಂದಿದ್ದೀನಿ. ಈ ಟಿಪ್ಸಿಂದ ನಿಮ್ಮ ಹಣ ಮತ್ತು ನಿಮ್ಮ ಸಮಯ ಎರಡೂ ಉಳಿತಾಯ ಮಾಡ್ಕೋಬೋದು. ನೋಡಿ, ಒಂದು ಬಟ್ಲಿಟ್ಕೊಂಡು 1 ಟೇಬಲ್ ಸ್ಪೂನ್ ಪುಡಿ ಉಪ್ಪು, ಬೇಕಿಂಗ್ ಸೋಡಾ 1 ಟೇಬಲ್ ಸ್ಪೂನು, ಲಿಕ್ವಿಡ್ ಒಂದು ಸ್ವಲ್ಪ ಸೇರಿಸ್ಕೊಂಡು 1 ಗ್ಲಾಸಷ್ಟು ನೀರು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಯಾವುದಾದ್ರೂ ಸ್ಪ್ರೇ ಬಾಟಲ್ ಒಳಗೆ ಹಾಕ್ಕೊಳ್ಳಿ. ಇಲ್ಲ ಸ್ಪ್ರೇ ಬಾಟಲ್ ಇಲ್ಲ ಅಂದರೆ ಈ ಥರ ಬಾಟಲ್ ಒಂದು ತಗೊಂಡು ಆ ಮುಚ್ಚಳಕ್ಕೊಂದು ಹೋಲ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೋಬೇಕು. ಫ್ರಿಜ್ಜಲ್ಲಿ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತಲ್ಲ, ನೀವು ಈ ಲಿಕ್ವಿಡಿಂದ ಕ್ಲೀನ್ ಮಾಡಿಕೊಂಡ್ರೆ ನಿಮ್ಮ ಫ್ರಿಜ್ಜಲ್ಲಿ ಯಾವುದೇ ಬ್ಯಾಡ್ ಸ್ಮೆಲ್ ಬರಲ್ಲ. ಟ್ರೈ ಮಾಡಿ ನೋಡಿ. ಬೆಳ್ಳುಳ್ಳಿ ಬಿಡಿಸೋದೇ ಕಷ್ಟ ಅನ್ಕೊತಾ ಇದ್ದೀರಾ? ಬೆಳ್ಳುಳ್ಳಿ ಬಿಡಿಸೋದೇ ಕಷ್ಟ ಅಂದ್ಕೊಳ್ಳೋರು ಈ ಥರ ಬಾಟಲ್ ಮುಚ್ಚಳ ಅಂತ ತಗೊಂಡ್ರು ತುಂಬ ಸುಲಭವಾಗಿ ಬಿಡಿಸ್ಕೋಬೋದು. ಇವಾಗ ಒಬ್ಬೊಬ್ಬರು ಉಗುರಿಗೆ ನೈನ್ ಪಾಲಿಷ್ ಹಚ್ಚಿರ್ತಾರೆ, ನೈನ್ ಪಾಲಿಷ್ ಹೊಟ್ಟೋಗುತ್ತೆ ಅಂತ, ಮತ್ತು ಉಗುರು ಕಟ್ ಮಾಡಿರ್ತೀವಿ, ಅವ್ರಿಗೂ ಅಷ್ಟೇ ಬೆಳ್ಳುಳ್ಳಿ ಬಿಡಿಸೋದೇ ಕಷ್ಟ ಆಗುತ್ತಲ್ಲ, ಅವ್ರು ಈ ಥರ ಬಿಡಿಸ್ಕೊಂಡ್ರೆ ಅಂತೂ ತುಂಬ ಸುಲಭವಾಗಿ ಬಿಡಿಸ್ಕೋಬೋದು. ಇನ್ನೂ ಒಂದು ಟ್ರಿಕ್ಸ್ ಹೇಳ್ಕೊಡ್ತೀನಿ ನೋಡಿ. ಚಾಕುವಲ್ಲಿ ಮಧ್ಯಕ್ಕೆ ಕಟ್ ಮಾಡಿಬಿಟ್ರೆ ಸೇಮ್ ಬಾಳೆಹಣ್ಣು ಬಿಡಿಸ್ದಂಗೆ ತುಂಬ ಸುಲಭವಾಗಿ ಬಂದುಬಿಡುತ್ತೆ. ಇದು ತುಂಬಾ ಸುಲಭ. ಎರಡರಲ್ಲಿ ಯಾವುದಾದ್ರೂ ಟ್ರೈ ಮಾಡಿ. ಟ್ರೈ ಮಾಡಿದ್ರೆ ಅಂತೂ ಬಂದು ಕಾಮೆಂಟ್ ಹಾಕೋದಂತೂ ಮರಿಬೇಡಿ. ಹೂವು ಕಟ್ಟೋದೇ ಕಷ್ಟ ಅನ್ಕೊತಾ ಇದ್ದೀರಾ ನೀವು, ನಿಮ್ಮ ಡ್ರೆಸ್ಗೆ ಇಲ್ಲ ನಿಮ್ಮ ಸ್ಯಾರಿಗೆ ಮ್ಯಾಚಿಂಗ್ ಆಗೋ ಥರ ನಾನು ಕಾಡು ಮಲ್ಲಿಗೆ ತಗೊಂಡಿದ್ದೀನಿ. ಇದಕ್ಕೆ ಅಪ್ಲೈ ಮಾಡ್ಕೋಬೇಕು ನೈನ್ ಪಾಲಿಶು. ಯಾವ ಕಲರ್ ಇದ್ದರೆ ನಿಮ್ಮ ಸ್ಯಾರಿ ಆ ಕಲರ್ದು. ಸ್ವಲ್ಪ ಡ್ರೈ ಆದಮೇಲೆ ನಾನು ಕಾಕಡ ಹೂವು ತಗೊಂಡಿದ್ದೀನಲ್ಲ, ನಿಮ್ಮ ಮನೇಲಿ ಸಣ್ಣ ಮಲ್ಲಿಗೆ ಇದ್ದರೆ ಸಣ್ಣ ಮಲ್ಲಿಗೆ ಬೇಕಾದರೂ ತಗೊಂಡು ಒಂದು 4 ಹೂವು ಇಟ್ಬಿಡಿ. ಇಟ್ಬಿಟ್ಟು ಸೇಮ್ ಹೂವು ಕಟ್ತೀವಲ್ಲ ಇದೇ ಥರನೇ ಗಂಟು ಹಾಕ್ಕೊಂಡು ಬರೋದು. ನೋಡಿ, ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಸೇಮ್ ಹಿಂಗೆ ಗಂಟು ಹಾಕ್ಕೊಂಡು ಬಂದು ಎಕ್ಸ್ಟ್ರಾ ದಾರ ಕಟ್ ಮಾಡಿಬಿಡಿ. ಈ ಥರ ಎಲ್ಲ ಮಾಡಿ ಇಟ್ಕೊಂಡ್ಮೇಲೆ ಒಂದಷ್ಟುದ್ದ ದಾರ ತಗೊಂಡಿದ್ದೀನಿ. ನಾನು ಉಲ್ಲನ್ ದಾರ ತಗೊಂಡಿದ್ದೀನಿ. ನಿಮ್ಮ ಮನೇಲಿ ಉಲ್ಲನ್ ದಾರ ಇಲ್ಲ ಅನ್ನೋರು ಸ್ವಲ್ಪ ದಪ್ಪ ಇರೋ ದಾರನೇ ತಗೊಂಡು ಲಾಸ್ಟ್ ಎಡ್ಜಸ್ಗೆ 2 ಹೂವು ಗಂಟು ಹಾಕ್ಕೊಂಡೆ. ಮತ್ತು ಸೂಜಿಗೆ ದಾರ ಹಾಕ್ಕೊಂಡಿದ್ನಲ್ಲ, ಇದನ್ನು ಈರುಳ್ಳಿಗೆ ಚುಚ್ಚಿಬಿಡಿ, ಇಲ್ಲ ಆಲೂಗಡ್ಡೆಗಾದರೂ ಚುಚ್ಚಿಬಿಟ್ಟು ಪೋಣಿಸ್ಕೊಂಡು ಬರೋದು. ಇದು ತುಂಬಾ ಸುಲಭ. ನೋಡ್ತಾ ಇದ್ದೀರಲ್ಲ, ತುಂಬ ತಿಕ್ಕಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಲಾಸ್ಟ್ ಎಡ್ಜಸ್ಗೆ ಇವಾಗ ಎಳೆದು ಬಿಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನಮ್ಮ ಡ್ರೆಸ್ದಾಗಲಿ ನಮ್ಮ ಸ್ಯಾರೀಸ್ದು ಮ್ಯಾಚಿಂಗ್ ನಾವು ನೈನ್ ಪಾಲಿಷ್ ಅಪ್ಲೈ ಮಾಡ್ಕೋಬೋದು. ಇದು ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನೀವೇ ನೋಡ್ತಾ ಇದ್ದೀರಲ್ಲ. ಮತ್ತು ಲಾಸ್ಟ್ ಎಡ್ಜಸ್ಗೆ ಇನ್ನೂ ಒಂದು 2 ಹೂ ಇಟ್ಬಿಟ್ಟು ಗಂಟು ಹಾಕ್ಬಿಡಿ. ಟೈಟಾಗಿ ಗಂಟು ಹಾಕ್ಬಿಟ್ರೆ ಅಂತೂ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವು ಮುಡ್ಕೊಳ್ಳೋಕ್ಕೆ ಅಲ್ಲ, ನಾವು ಕಳಶಕ್ಕೆಲ್ಲ ಅಲಂಕಾರ ಮಾಡ್ತೀವಲ್ಲ, ಅದಕ್ಕೂ ಬೇಕಾದರೆ ಈ ಥರ ಕಟ್ಕೋಬೋದು ನೀವು. ನೀವು ಕಾಫಿ ಮಾಡೋವಾಗ ಫಸ್ಟು ಸಕ್ಕರೆ ಸೇರಿಸಿ ಮತ್ತೆ ಕಾಫಿ ಪುಡಿ ಸೇರಿಸ್ಬೇಕು. ಹಿಂಗೆ ಮಾಡೋದ್ರಿಂದ ಕಾಫಿ ಪುಡಿ ಗಟ್ಟಿ ಆಗೋದಿಲ್ಲ ಮತ್ತು ಕೆಳಗಡೆ ಗ್ಲಾಸ್ಗೆ ಮೆತ್ಕೊಳ್ಳೋದು ಕೂಡ ಇಲ್ಲ. ಬೇಕಾದರೆ ಟ್ರೈ ಮಾಡಿ ನೋಡಿ, ಒಂದೊಳ್ಳೆ ಕಲರ್ ಕೂಡ ಬರುತ್ತೆ. ಬಿಗಿನರ್ಸು ಇವಾಗ ಪಾತ್ರೆಯಲ್ಲಿ ಗಂಜಿ ಬಗ್ಸಿ ರೈಸ್ ಮಾಡೋದು ಬರಲ್ಲ. ನೀವೇನು ಮಾಡಬೇಕಂದ್ರೆ ನಿಮ್ಗೆ ಎಷ್ಟು ರೈಸ್ ಬೇಕು, ನಾನು 1 ಗ್ಲಾಸಷ್ಟು ರೇಷನ್ ರೈಸ್ ತಗೊಂಡಿದ್ದೀನಿ. ಇದು ಕುಕ್ಕರ್ಗೆ ಸೇರಿಸ್ಬೇಕು. ನೋಡಿ, ಚೆನ್ನಾಗಿ ವಾಶ್ ಮಾಡಿಬಿಟ್ಟು ರೈಸ್ ಸೇರಿಸ್ತಾ ಇದ್ದೀನಿ. ನನಗೊಂದು ಗ್ಲಾಸ್ ಬೇಕಾಗಿತ್ತು. ನಿಮ್ಗೆ ಎಷ್ಟು ರೈಸ್ ಬೇಕೋ ಅಷ್ಟು ವಾಶ್ ಮಾಡಿ ಸೇರಿಸ್ಬಿಟ್ಟು, ಮತ್ತು ನೀರು ಕ್ವಾಂಟಿಟಿ ಹೇಳೋಕ್ಕಾಗಲ್ಲ, ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಳ್ಳಿ. ಇವಾಗ 1 ಗ್ಲಾಸ್ ಅಲ್ವಾ, ಒಂದು 3.5 ಗ್ಲಾಸಷ್ಟು ನೀರು ಸೇರಿಸ್ಬಿಡಿ. ಸೇರಿಸ್ಬಿಟ್ಟು ಮತ್ತು ಉಪ್ಪು, ಪುಡಿ ಉಪ್ಪು ಇಲ್ಲ ಕಲ್ಲುಪ್ಪಾಗಲಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅದನ್ನು ಸೇರಿಸ್ಬಿಟ್ಟು ಕುಕ್ಕರ್ ಮುಚ್ಚಳ ಹಾಕ್ಬಿಡಬೇಕು. ಫಸ್ಟು ಕುಕ್ಕರ್ಗೆ ವಿಸಿಲ್ ಹಾಕ್ಬಿಡಿ. ಗ್ಯಾಸ್ ಮೇಲೆ ಇಟ್ಟಾಗ ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಡಿ. <clears throat> ಮತ್ತೆ ಸ್ವಲ್ಪ ಹೊತ್ತು ಆದಮೇಲೆ ನಿಮಗೆ ಒಂದು 5 ನಿಮಿಷ ಆದಮೇಲೆ ಕುಕ್ಕರ್ದು ವಿಸಿಲ್ ಹಾಕಬೇಕು. ಫಸ್ಟೇ ಕುಕ್ಕರ್ದು ವಿಸಿಲ್ ಹಾಕಬೇಡಿ. ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು 5 ನಿಮಿಷ ಆದಮೇಲೆ ಕುಕ್ಕರ್ದು ವಿಸಿಲ್ ಹಾಕಿದೆ. ಮತ್ತು ಕುಕ್ಕರ್ದು ವಿಸಿಲ್ ಏನು ಬಂದಿರಲಿಲ್ಲ, ಅದ್ರ ಫಸ್ಟೇ ಬೆಲ್ಟ್ ತೆಗೆದ್ಬಿಟ್ಟು ನೋಡಿ ಆಗಿತ್ತು ರೈಸ್. ನಾನು ನೋಡಿದೆ. ನೀವು ಅಷ್ಟೇ ಗಂಜಿ ಬಗ್ಸೋ ಫಸ್ಟು ಒಂದು ಸತಿ ರೈಸ್ ನೋಡಿ, ಒಂದು 10 ನಿಮಿಷದಲ್ಲೆಲ್ಲ ನಿಮಗೆ ಗಂಜಿ ಬಗ್ಸ್ಬಿಡ್ಬೋದು, ರೈಸ್ ರೆಡಿ ಆಗಿಬಿಟ್ಟಿರುತ್ತೆ. ಪಾತ್ರೆಯಲ್ಲಾದರೆ ಲೇಟ್ ಆಗುತ್ತೆ, ಗ್ಯಾಸ್ ಕೂಡ ವೇಸ್ಟ್ ಆಗುತ್ತಲ್ವ. ನೀವು ಈ ಥರ ಕುಕ್ಕರಲ್ಲಿ ಮಾಡಿಕೊಂಡ್ರೆ ಅಂತೂ ಬೇಗನೂ ಆಗುತ್ತೆ, ನಿಮ್ಮ ಗ್ಯಾಸ್ ಉಳಿತಾಯ ಆಗುತ್ತೆ. ನೋಡಿ ಗಂಜಿ ಬಗ್ಸ್ಬಿಟ್ಟಿದ್ದೀನಿ, ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.